ಬೆಂಗಳೂರಿಂದ ಲತಾ ಅಂತೇಳಿ ಒಬ್ರು ಕರೆ ಮಾಡಿದ್ದಾರೆ. ಲತಾ ಅವರೇ, ಸಿ ಒ ಆನಂದ್ ಅವ್ರು ನಮ್ಮ ಜೊತೆ ಇದ್ದಾರೆ, ನೀವೇ ನೇರವಾಗಿ ನೀವು ಮಾತನಾಡ್ಬೋದು.
ನಮಸ್ತೆ ಲತಾ ಅವರೇ,
ಹಾಂ ಸರ್, ನಮಸ್ತೆ ಸರ್. ನನ್ನ ಹೆಸರು ಲತಾ ಅಂತ.
ಪ್ಲೀಸ್ ಹೇಳಿ. ಹಾ ಹಾ
ನನ್ನ ನನ್ನ ಮಗಳು ಇಲ್ಲೇ ನಾವು ಜಿ ಆರ್ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಅಂತ ಇದೆ, ಅಲ್ಲಿ ಎಂಟನೇ ಕ್ಲಾ ಎಂಟನೇ ತರಗತಿ ಓದ್ತಿದ್ದಾಳೆ ಅವಳು.
ಓಕೆ,
ಅದೇ ನಾವು ಯಾವ್ದು ಈಗ ಏನಾಗಿದೆ ಮಕ್ಕಳಿಗೆ ಈ ಎರಡು ವರ್ಷ ಕೊರೋನಾ ಬಂದಿದ್ದರಿಂದ ಅವ್ರಿಗೆ ಎಲ್ಲ ಒಂದು ಮ್ಯಾಥ್ಸ್ ಆಗಿರ್ಬೋದು ಡಿಸ್ಕಂಟಿನ್ಯೂ ಅಂತ ಅಲ್ಲಿ ಏನು ಮಾಡ್ತಿ ಮಾಡ್ತಿದ್ರು ಅರ್ಥ ಆಗ್ತಾ ಇರಲಿಲ್ಲ ಅವ್ರಿಗೆ.
ಕರೆಕ್ಟ್.
ಹಾಗಾಗಿ ಆ ಕನೆಕ್ಟಿವಿಟಿ ಕಮ್ಮಿ ಆಗಿಬಿಟ್ಟಿದೆ ಅವ್ರಿಗೆ. ನಾ ಹಾಂ ಅದಕ್ಕೋಸ್ಕರ ಇವಾಗ ನಾವು ಯಾರು ಮನೇಲಿ ಈಗ ಟ್ಯೂಷನ್ಸ್ ಅಂದರೆ ಇಲ್ಲೂ ತುಂಬ ಎಕ್ಸ್ಪೆನ್ಸಿವು, ತಿಂಗಳಿಗೆ ಒಂದು ಸಾವಿರ ಒಂದೂವರೆ ಸಾವಿರ ಆ ಥರ ಕೇಳ್ತಾರೆ.
ಹ್ಮ್ ಹ್ಮ್
ಮತ್ತು ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಸ್ವಲ್ಪ ನಾವು ಇಂಟೀರಿಯಲ್ ಇದ್ದೀವಿ, ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಕೂಡ ತೊಂದರೆ ನಮಗೆ. ಹಂಗಾಗಿ ಇದು ಯಾವ ಥರ ನಾವು ಈ ಆ್ಯಪ್ನ ಯೂಸ್ ಮಾಡ್ಕೋಬೋದು ಅನ್ನೋದು ಸ್ವಲ್ಪ ತಿಳಿಸ್ಕೊಡ್ತೀರಾ?
ಲತಾ ಅವರೇ, ನೀವೇ ಸಮಸ್ಯೆಗಳೇನಂತ ಹೇಳಿದ್ರಿ. ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ವಿಸ್ತಾಸ್ ಲರ್ನಿಂಗ್ ಅಪ್ಲಿಕೇಶನ್ ಅಲ್ಲಿ ಇದೆ. ಮೊದಲಿಗೆ ನೀವು ಕರ್ಕೊಂಡೋಗಿ ಕರ್ಕೊಂಡ್ ಬರ್ಬೇಕಾಗಿಲ್ಲ, ಯಾಕಂದ್ರೆ ಈ ಅಪ್ಲಿಕೇಶನ್ ನಿಮ್ಮ ಮನೆಯಲ್ಲಿ ನೀವು ಫ್ರೀ ಇದ್ದಾಗ ಮಕ್ಕಳಿಗೆ ಕೊಟ್ಟು ಮಾಡಬಹುದು. ತಿಂಗಳಿಗೆ ಸಾವಿರ ಸಾವಿರದ ಐನೂರು ರೂಪಾಯಿ ಅಷ್ಟು ಖರ್ಚು ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಟ್ಯೂಷನ್ಗೆ ಅದು ಬೇಕಿಲ್ಲ. ಇಡೀ ವರ್ಷಕ್ಕೆ ಬರೀ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಇದು ನಿಮಗೆ ಸಿಗುತ್ತೆ. ಮೂರನೇದಾಗಿ ಮಕ್ಕಳಿಗೆ ಕಂಟಿನ್ಯೂಯೇಷನ್ ಪ್ರಾಬ್ಲಮ್ ಇದೆ. ಈ ಒಂದು ಕೋವಿಡ್ ಟೈಮ್ನಲ್ಲಿ ಅವ್ರು ಏನೆಲ್ಲ ಬೇಸಿಕ್ಸ್ ಮರ್ತೋಗಿದಾರೋ ಅದನ್ನು ಕೂಡ ಇಂಪ್ರೂವ್ ಮಾಡ್ಬೇಕನ್ನೋದು. ಇದನ್ನ ಮನಸ್ಸಿನಲ್ಲಿಟ್ಟೆ ನಮ್ಮ ವಿಡಿಯೋಸ್ ನಾವು ಸೆಗ್ರಿಗೇಟ್ ಮಾಡಿದೀವಿ. ಯಾವ್ದೆಲ್ಲ ಕಾನ್ಸೆಪ್ಟ್ಸ್ ಇದೆಯೋ ಆ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿ ಬಲವಾಗಿ ಮಕ್ಕಳಿಗೆ ಬೇರೂರ್ಬೇಕು, ಅದಕ್ಕೋಸ್ಕರ ಅದಕ್ಕಂತಾನೆ ಸಪ್ರೇಟ್ ವಿಡಿಯೋಸ್ ಮಾಡಿ ಪಾಠಗಳನ್ನೇ ಸಪ್ರೇಟ್ ಮಾಡಿದೀವಿ. ಈ ಮುಖಾಂತರವಾಗಿ ಮಕ್ಕಳಿಗೆ ಯಾವ್ದಾದ್ರೂ ಕಾನ್ಸೆಪ್ಟ್ ಕಷ್ಟ ಇರೋದಾದ್ರೆ ಅದನ್ನ ಮತ್ತೆ ಮತ್ತೆ ನೋಡಿ ಅದನ್ನ ಅವರು ಸ್ಟೇಬಲ್ ಮಾಡ್ಕೊಳ್ಬಹುದು, ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬಹುದು. ಅದ್ರ ಜೊತೆಲಿ ಪಾಠಗಳನ್ನು ಕೂಡ ಅವರು ಫ್ರೀಕ್ವೆಂಟ್ ಆಗಿ ನೋಡೋದ್ರಿಂದಾಗಿ ಪಾಠ ಚೆನ್ನಾಗಿ ಅರ್ಥ ಆಗ್ಲಿಕ್ಕೆ ಸಹಾಯ ಆಗುತ್ತೆ. ದಯವಿಟ್ಟು ವಿಸ್ತಾಸ್ ಲರ್ನಿಂಗ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ನಿಮ್ಮ ಮಗುಗೆ ಸಹಾಯ ಆಗೋದ್ರ ಬಗ್ಗೆ ನೀವೇ ನೋಡಬಹುದು.